ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕೊಟ್ಟು ಖುಷಿಪಡುವ ಸಂಸ್ಕೃತಿ ನಮ್ಮದು, ಸಾಹಿತಿ ಬನ್ನೂರು ಕೆ. ರಾಜು ಅವರಿಂದ ಹೇಳಿಕೆ. ಮತ್ತೊಬ್ಬರ ಕಷ್ಟ ನಷ್ಟಗಳಿಗೆ, ದುಃಖ ದುಮ್ಮಾನಗಳಿಗೆ ಮಾನವೀಯತೆಯಿಂದ ಸ್ಪಂದಿಸಿ ಕೊಟ್ಟು ಖುಷಿಪಡುವ ಸುಸಂಸ್ಕೃತಿ ನಮ್ಮದಾಗಿದ್ದು, ಇದನ್ನು ಪ್ರತಿಯೊಬ್ಬರೂ ಅನುಕರಿಸಿ ಅನುಸರಿಸಬೇಕೆಂದು ಪತ್ರಕರ್ತರೂ ಆದ ಖ್ಯಾತ ಸಾಹಿತಿ ಬನ್ನೂರು ಕೆ. ರಾಜುರವರು ಹೇಳಿಕೆ ನೀಡಿದರು. ನಗರದ ಅಗ್ರಹಾರದ ತ್ಯಾಗರಾಜ ರಸ್ತೆಯಲ್ಲಿರುವ ಶ್ರೀ ಕೃಷ್ಣ ಲಲಿತಕಲಾ ಮಂದಿರದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಲೀಲಾ ಮನೋಹರ್ ದಂಪತಿಯ ಪುತ್ರಿ ಕುಮಾರಿ ಧೃತಿ ಹುಟ್ಟುಹಬ್ಬದ ಅಂಗವಾಗಿ ಇಂದು ನಡೆದ ವಿದ್ಯಾರ್ಥಿಗಳಿಗೆ ಉಚಿತ ಸಮವಸ್ತ್ರ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಮಕ್ಕಳು ವಿದ್ಯಾರ್ಥಿ ದಶೆಯಲ್ಲಿ ಓದುವುದರ ಜೊತೆಗೆ ಜೀವನದಲ್ಲಿ ಕಲೆ, ಸಾಹಿತ್ಯ, ಸಂಗೀತ, ಸಂಸ್ಕೃತಿ, ಸಮಾಜ ಸೇವೆ ಸೇರಿದಂತೆ ಒಟ್ಟಾರೆ ಉತ್ತಮ ಚಿಂತನೆಯ ಸಮಾಜಮುಖಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಜತೆ ಜತೆಯಾಗಿ ಕಲಿಕೆಯ ಹಂತದಿಂದಲೇ ಜೀವನ ಮೌಲ್ಯಗಳನ್ನು ರೂಢಿಸಿಕೊಂಡಾಗ ಮಾತ್ರ ಪರಿಪೂರ್ಣ ಮನುಷ್ಯರಾಗಿ ಬೆಳೆಯಲು ಸಾಧ್ಯವೆಂದರು. ಲೀಲಾ ಮನೋಹರ್ ಮತ್ತು ಕುಮಾರಿ ಧೃತಿ ಹಾಗೂ ಕುಮಾರಿ ರಿಷಿಕಾ ಅವರು ವಿದ್ಯಾರ್ಥಿಗಳೆಲ್ಲರಿಗೂ ಉಚಿತವಾಗಿ ಸಮವಸ್ತ್ರ ವಿತರಣೆ ಮಾಡಿ ಎಲ್ಲರನ್ನೂ ಖುಷಿಪಡಿಸಿ ತಾವು ಖುಷಿಪಟ್ಟರು. ಕಾರ್ಯಕ್ರಮದ ಆರಂಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕ ಬಿ.ಎಂ. ಪರಮೇಶ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ ಎಲ್ಲರನ್ನೂ ಸ್ವಾಗತಿಸಿದರು. ಶಿಕ್ಷಕಿಯರಾದ ಮಹೇಶ್ವರಿ, ರೂಪಾ, ಕಲ್ಪನಾ, ದಾಕ್ಷಾಯಿಣಿ, ಅನಿತಾ, ವಿದ್ಯಾ, ಹಂಸಿಣಿ ಹಾಗೂ ಪತ್ರಕರ್ತ ಕಿಶೋರ್ ಮುಂತಾದವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಸಮವಸ್ತ್ರಗಳನ್ನು ಕೊಡಿಸಿದ ಲೀಲಾ ಮನೋಹರ್ ಮತ್ತು ಕುಮಾರಿ ಧೃತಿ ಅವರನ್ನು ಶಾಲೆಯ ವತಿಯಿಂದ ಸನ್ಮಾನಿಸಲಾಯಿತು. ಹಾಗೆ ಹಾಗೆ ರೀ.
ಫಸ್ಟ್ ಟೈಮ್ ಈ ಥರ ಮಾಡ್ತಾ ಇರೋದು.
ಅದರಿಂದ ಇದು ತುಂಬ ಖುಷಿ ಇದೆ.
ಫ್ಯಾಮಿಲೀಸ್ ಜೊತೆಗೆ ಎಷ್ಟು ಏನು ಯಾರ್ಯಾರು ಬರ್ತಾರೆ, ಇಷ್ಟು ಗಿಫ್ಟ್ಸ್ ಎಲ್ಲ ಕೊಡ್ತಾರೆ, ಮೆಸೇಜಲ್ಲಿ ವಿಶ್ ಮಾಡ್ತಾರೆ, ವಿಡಿಯೋಸ್ ಕಳಿಸ್ತಾರೆ. ಹ್ಯಾಪಿ ಬರ್ತ್ಡೇ ಸಾಂಗ್ ಹೇಳಿದ್ರಲ್ವಾ, ಅದು ಇಷ್ಟು ಜಾಸ್ತಿ ಖುಷಿ ಆಯಿತು ನನಗೆ. ನನ್ನ ಕೆಲಸ ಮಾಡಬೇಕು, ನೀವೆಲ್ಲರೂ ಚೆನ್ನಾಗಿ ಓದಬೇಕು. ಅದು ಚೆನ್ನಾಗಿ ಓದ್ಕೊಂಡು ಫ್ಯೂಚರಲ್ಲಿ ನಿಮ್ಮ ಡ್ರೀಮ್ಸ್ ಎಲ್ಲ ಫುಲ್ಫಿಲ್ ಮಾಡಬೇಕು. ಯಾರಾದ್ರೆ ಡಾಕ್ಟರ್ ಆಗಬೇಕಾಗುತ್ತೆ, ಟೀಚರ್ ಆಗಬೇಕಾದ್ರೆ ಚೆನ್ನಾಗಿ ಓದ್ಕೊಂಡೇ ನೀವು ಅದೆಲ್ಲ ಮಾಡ್ಬೋದು. ಅದಕ್ಕೆ ನನಗೋಸ್ಕರ ಬರೀ ಒಂದೇ ಕೆಲಸ ಮಾಡಬೇಕು, ಎಲ್ಲರೂ ಚೆನ್ನಾಗಿ ಓದಬೇಕು. ಅದಕ್ಕೆ thank you so much. ಇವತ್ತು ನನಗೋಸ್ಕರ ಇಲ್ಲಿ ಎಲ್ಲರೂ ಕೂತಿದ್ದೀರ, ಅದಕ್ಕೆ thank you so much.
ಹುಟ್ಟುಹಬ್ಬ ಅಂದರೆ ಬರ್ತಡೇ. ಹಾಗಾಗಿ ನಾವೆಲ್ಲ ಮೊದಲು ಅವ್ರಿಗೆ ಬರ್ತಡೆಯ ಹುಟ್ಟುಹಬ್ಬದ ಶುಭಾಶಯಗಳನ್ನು ಸಲ್ಲಿಸೋಣ. ಮತ್ತು ಎಲ್ಲ ಶಿಕ್ಷಕ ಶಿಕ್ಷಕಿಯರು, ಈ ಹುಟ್ಟುಹಬ್ಬ ಅಂತ ಹೇಳಿದ್ರೆ ಮಕ್ಕಳ ಕೇಕ್ ಕಟ್ ಮಾಡೋದು, ಅಲ್ಲಿ ಇಲ್ಲಿ ಕುಣಿಯೋದು, ನೆಗೆಯೋದು ಇದೆಲ್ಲ ಮಾಡಿ ಆಚರಣೆ ಮಾಡ್ತಾರೆ. ಅದೆಲ್ಲದಕ್ಕಿಂತ ಇದು ಬಹಳ ಸಾರ್ಥಕವಾದ ಹಬ್ಬ ಹುಟ್ಟುಹಬ್ಬ ಅಂತ ಹೇಳಿದ್ರೆ. ನೋಡಿ, ನಿಮಗೆಲ್ಲ ಪ್ರೀತಿಯಿಂದ ಅವರು ಬಟ್ಟೆ ಕೊಡಿಸ್ತಾ ಇದ್ದಾರೆ, ಯೂನಿಫಾರ್ಮ್. ಹಾಗಾಗಿ ನೀವು ದೊಡ್ಡವರಾಯ್ತಲೇ ನಿಮ್ಮ ಹುಟ್ಟುಹಬ್ಬವನ್ನು ಪಟಾಕಿ ಹೊಡೆಯೋದು, ಏನೋ ಕೇಕ್ ಕಟ್ ಮಾಡೋದು ಎಲ್ಲದಕ್ಕಿಂತ ನಿಮಗೆ ಬೇಕಾದವ್ರಿಗೆ ಏನಾದರೂ ಗಿಫ್ಟ್ ಕೊಡಬೇಕು, ನೆರವಾಗಬೇಕು. ಇವತ್ತು ನೀವೆಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳಿಗೆ ಏನು ಬೇಕು? ಯೂನಿಫಾರ್ಮ್ ಕೊಡಿಸಬೇಕು ಅಂತ ಯೂನಿಫಾರ್ಮ್ ಕೊಡ್ತಾ ಇದ್ದಾರೆ ಅವರು. ಜೊತೆಗೆ ನಿಮ್ಮೆಲ್ಲರಿಗೂ ಅವರು ಶುಭ ಹಾರೈಸ್ತಾ ಇದ್ದಾರೆ, ಬಟ್ ಚೆನ್ನಾಗಿ ಓದಬೇಕು ಅಂತೇಳಿ. ಇವತ್ತು ಏನಂದರೆ ಮಕ್ಕಳ, ಯಾವಾಗಲೂ ನಾವು ಕೊಡ್ತೀವಿಲ್ಲ, ದಾನ ಮಾಡೋದು ಅಥವಾ ಏನೋ ಮಾಡೋದು, ನಾವು ಕೊಡೋದಿದೆಯಲ್ಲ, ಕೊಟ್ಟು ಖುಷಿ ಪಡ್ಬೇಕು ಯಾವತ್ತು. ಯಾರಿಗಾದ್ರು ಏನಾದರೂ ಕೊಟ್ಟರೆ ಅದು ರಿಟರ್ನ್ ನಮಗೆ ಬರ್ತದೆ. ಒಳ್ಳೆಯದನ್ನು ಕೊಟ್ಟರೆ ಒಳ್ಳೇದು ಬರ್ತದೆ, ಕೆಟ್ಟದನ್ನು ಕೊಟ್ಟರೆ ಕೆಟ್ಟದ್ದು ಬರ್ತದೆ. ಹಾಗಾಗಿ ನಾವು ಒಳ್ಳೆಯದನ್ನು ಕೊಡಬೇಕು, ನೆರವನ್ನು ಕೊಡಬೇಕು, ಸಹಾಯನ ಮಾಡಬೇಕು. ಅದರಲ್ಲೂ ವಿಶೇಷವಾಗಿ ಓದೋ ಮಕ್ಕಳಿಗೆ ಸಹಾಯ ಮಾಡೋಣ. ಅವರ ಮನಸ್ಸು ತುಂಬ ದೊಡ್ಡದು. ಓದೋ ಮಕ್ಕಳಿಗೆ ಏನಾದರೂ ಮಾಡೋಣ, ನಮ್ಮ ಮಕ್ಕಳಿಗೂ ಒಳ್ಳೆಯದಾಗುತ್ತೆ ಅಂತ ಅವರು ಯೂನಿಫಾರ್ಮ್ ಕೊಡ್ತಾ ಇದ್ದಾರೆ. ಇಂಥದ್ದೆಲ್ಲವನ್ನೂ ಮಾಡಬೇಕು. ಇವತ್ತು ಓದೋ ಮಕ್ಕಳಿಗೆ, ಮಕ್ಕಳೆಲ್ಲ ಕೇಳಿ ಒಂದು 2 ನಿಮಿಷ ಇಲ್ಲಿವರೆಗೆ ಬೇಕಾದ್ರೂ ಓದ್ಬೋದು, 10 ರೂಪಾಯಿ ಖರ್ಚು ಮಾಡ್ದಾನೆ. ಈ ಥರ ಜನಗಳು ತುಂಬ ಜನ ಇದ್ದಾರೆ. ಸಹಾಯ ಮಾಡೋರು, ಸಹಾಯ ಮಾಡ್ತಕ್ಕಂತಹ ಮನಸ್ಸಿರೋರು, ಸಹಾಯ ಉಳ್ಳಂತಹ ಹೃದಯವಂತರುಳ್ಳವರು, ಈ ಥರ ಎಲ್ಲ ದೊಡ್ಡ ಮನಸ್ಸಿರ್ತಕ್ಕಂಥವ್ರು ಇವತ್ತು ನಮ್ಮಲ್ಲಿ ಭಾಳಷ್ಟು ಜನ ಇದ್ದಾರೆ. ನೀವು ಓದೋ ಮನಸ್ಸು ಮಾಡಬೇಕಷ್ಟೇ. ಓದ್ತೀನಿ ಅಂದರೆ ಏನಾದರೂ ಫೀಸ್ ಕಟ್ಕೊಡ್ತಾರೆ ಎಷ್ಟೋ ಜನ.
ಸರ್ಕಾರ ಕೂಡ ಕೊಡ್ತಾ ಇದೆ. ಹಾಗಾಗಿ ನೀವು ನಮ್ಮ ಸಮಾಜ, ಇದೆಲ್ಲ ಸಮಾಜ ನಮ್ಗೆ ಸಿಗ್ತಕ್ಕಂತಹ ಸಹಾಯ, ಇಂಥ ಸಹಾಯವನ್ನೆಲ್ಲ ಪಡ್ಕೊಂಡು ನೀವು ಮಕ್ಕಳ, ಇನ್ನೂ ಚಿಕ್ಕವರು ಅಷ್ಟು ಅರ್ಥ ಆಗಲ್ಲ, ಒಟ್ಟಿನಲ್ಲಿ ಚೆನ್ನಾಗಿ ಓದಬೇಕು ನೀವು. ವಿದ್ಯೆ ಒಂದಿದ್ರೆ ಏನು ಬೇಕಾದ್ರೂ ಆಗ್ಬೋದು ನೀವು. ವಿದ್ಯೆ ಇಲ್ಲ ಅಂತ ಹೇಳಿದ್ರೆ ಏನಿಲ್ಲ, ಪ್ರಾಣಿಗಳ ಥರ ಜೀವನ ಮಾಡಬೇಕಾಗ್ತದೆ. ಈಗ ಪ್ರಾಣಿಗಳಿಗೆ ವಿದ್ಯೆ ಇದೆಯಾ? ಇದೆಲ್ಲ ಬೀದಿ ಬೀದಿಲೆಲ್ಲ ಓಡಾಡ್ತಾ ಇರ್ತವೆ, ಹಾಗಾಗ್ಬಿಟ್ಟಿರ್ತದೆ. ಹಾಗಾಗಿ ವಿದ್ಯೆ ಇರಬೇಕು. ವಿದ್ಯೆ ಒಂದಿದ್ದರೆ ನೀವು ಏನು ಬೇಕಾದ್ರೂ ಸಾಧನೆ ಮಾಡಬಹುದು. ನೀವು ಚಿಕ್ಕವರು ಈಗ ಬೆಳೀತಾ ಬೆಳೀತಾ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಮಕ್ಕಳ ಫಸ್ಟು ನಿಮ್ಮ ತಲೆಯಲ್ಲಿ ಒಂದು ಲೈನ್ ಇರ್ಬೇಕು ನಿಮಗೆ, ನಾನು ಚೆನ್ನಾಗಿ ಓದಬೇಕು, ವಿದ್ಯಾವಂತರಾಗಬೇಕು. ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಳಿದೆ ನೋಡಿ, ಹೆಣ್ಮಕ್ಳಿಗಂತೂ ಒಂದು ಕಾಲದಲ್ಲಿ ವಿದ್ಯೆ ಇರಲಿಲ್ಲ ಮಕ್ಕಳ. ಈಗ ಹೆಣ್ಮಕ್ಳಿಗೂ ತುಂಬ ವಿದ್ಯೆಯನ್ನು ಕೊಡ್ತಕ್ಕಂಥ ವ್ಯವಸ್ಥೆ ನಮ್ಮ ಸರ್ಕಾರದಿಂದ ಆಗ್ತಾಯಿದೆ. ಎಲ್ಲವನ್ನೂ ಉಪಯೋಗಿಸ್ಕೊಂಡು ನೀವೆಲ್ಲ ಚೆನ್ನಾಗಿ ಓದಬೇಕು. ಓದಿ ಭವಿಷ್ಯದಲ್ಲಿ ಒಳ್ಳೆ ಪ್ರಜೆಗಳಾಗಬೇಕು. ಒಳ್ಳೆ ಪ್ರಜೆಗಳಾದರೆ ನಮ್ಮ ದೇಶ ಒಳ್ಳೆ ದೇಶ ಆಗುತ್ತೆ.